ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಸಾಗರ್ ಅಪ್ಡೇಟ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸ ವೋಟರ್ I D ಕಾರ್ಡ್ಗೆ, ಅಂದ್ರೆ ಮತದಾರರ ಗುರುತಿನ ಚೀಟಿಗೆ ಅರ್ಜಿನ ಸಲ್ಲಿಸಿದ್ದೀರಾ, ಅಂಥವ್ರದ್ದು ಹೊಸ ಲಿಸ್ಟ್ ಬಿಡುಗಡೆ ಆಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾಲ್ಕರಲ್ಲಿ, ಅಂದ್ರೆ ಈ ವರ್ಷದ್ದು. ಅದರಲ್ಲಿ ನಿಮ್ಮ ಹೆಸರು ಇದೇನೆ ಇಲ್ವಂತ ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಮತ್ತೆ ನಿಮ್ಮ ಊರಿನ ಲಿಸ್ಟ್ನೇ, ಅಂದ್ರೆ ಈಗ ಮತದಾರ ಗುರುತಿನ ಚೀಟಿಯ ನಿಮ್ಮ ಊರಿನ ಲಿಸ್ಟ್ನೇ, ಅಂದ್ರೆ ಎಲ್ಲ ಲಿಸ್ಟ್ನು ನಿಮ್ಮ ಮೊಬೈಲ್ ಮೂಲಕನೇ ಈಗ ಚೆಕ್ ಮಾಡ್ಕೋಬಹುದು. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣದ ಮಾಹಿತಿನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಫಸ್ಟು ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರಲ್ಲಿ C E O dot Karnataka ಅಂತ ಟೈಪ್ ಮಾಡಿ. ನಂತರ ಇದ್ರ ಮೇಲೆ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟ ನಂತರ ನೋಡ್ಕೋಬೋದು, ಈಗ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬಂದರೆ ಇಲ್ಲಿ ಮುಖ್ಯ ಚುನಾವಣಾಧಿಕಾರಿ ಕರ್ನಾಟಕ ಅಂತ ಕಾಣಿಸ್ತಿದೆ ಅಲ್ವಾ ಇಲ್ಲಿ ವೆಬ್ಸೈಟು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ವೇಟ್ ಮಾಡಿ. ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ನಂತರ ಇಲ್ಲಿ ನೋಡ್ಬೋದು, ಇಲ್ಲಿ ತ್ರೀ ಡಾಟ್ಸ್ ಕಾಣಿಸ್ತಿದೆ ಅಲ್ವಾ, ಬ್ಲ್ಯಾಕ್ ಕಲರಲ್ಲಿ ಮತ್ತು ಬ್ಲೂ ಕಲರಲ್ಲಿ ಮೂರು ಗೆರೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗ್ ಓಪನ್ ಆಯಿತು. ನಂತರ ನೋಡ್ಕೋಬೋದು, ಇಲ್ಲಿ ಅಂತಿಮ ಮತದಾರರ ಪಟ್ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಇದೆ ಮತ್ತು ಕರಡು ಮತದಾರರ ಪಟ್ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಇದೆ. ಈಗ ನಾನು ಈಗ ಕರಡು ಮತದಾರರ ಪಟ್ಟಿಯಲ್ಲಿ ಈಗ ಕ್ಲಿಕ್ ಮಾಡ್ತೀನಿ ಇದ್ರ ಮೇಲೆ. ನಂತರ ನೋಡ್ಕೊಳ್ಳಿ, ಸ್ವಲ್ಪ ವೇಟ್ ಮಾಡಿ, ಲೋಡಿಂಗ್ ಆಗ್ತಿದೆ. ಈಗ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಯಿತು. ಈಗ ನಾವು ಸಿ ಒ ಡಾಟ್ ಕರ್ನಾಟಕ ಅಂತ ಟೈಪ್ ಮಾಡಿದ್ವಲ್ಲ, ಅದಕ್ಕೆ ನಮ್ಮ ಸ್ಟೇಟು ಕರ್ನಾಟಕ ಅಂತಲೇ ಬಂದಿದೆ. ಇಲ್ಲಿ ನಿಮ್ಮ ಸೆಲೆಕ್ಟ್ ಡಿಸ್ಟಿಕ್ ಅಂತ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಜಿಲ್ಲೆ ಯಾವುದಿದೆನೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಈಗ ಅಸೆಂಬ್ಲಿ ಅಂತ ಬರುತ್ತೆ. ಇಲ್ಲಿ ಸೆಲೆಕ್ಟ್ ಅಸೆಂಬ್ಲಿ ಅಂದರೆ ನಿಮ್ಮದು ನೀವು ವೋಟ್ ಮಾಡ್ತೀರಲ್ವಾ, ಈಗ ನಿಮ್ಮ ಮತಕ್ಷೇತ್ರ ಯಾವ್ದು ಬರುತ್ತೆ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸಿಂಪಲಾಗಿ ಇಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಕೇಳುತ್ತೆ. ಈಗ ನಾನು ಕನ್ನಡನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ನಂತರ ಇಲ್ಲಿ ಕ್ಯಾಪ್ಚಾ ಅಂತ ಇದೆ ಅಲ್ವಾ, ಸೇಮ್ ಇಲ್ಲಿ ಕ್ಯಾಪ್ಚಾ ಯಾವ ರೀತಿ ಇದೆನೋ ಅದೇ ರೀತಿ ಇಲ್ಲಿ ಎಂಟರ್ ಮಾಡಿ. ಈಗ ತೋರಿಸ್ಕೊಡ್ತೀನಿ ನೋಡಿ. ಕ್ಯಾಪ್ಚಾನ ಎಂಟರ್ ಮಾಡಿದ ನಂತರ ನೋಡ್ಕೋಬೋದು, ಇಲ್ಲಿ ನಿಮ್ಮ ಸ್ಕೂಲ್ ಯಾವ್ದು ಬರುತ್ತೆ ಅಂತಲೂ ಇಲ್ಲಿ ನೋಡ್ಕೋಬೋದು. ನಂತರ ಇಲ್ಲಿ ಸರ್ಚ್ ಬಾರಲ್ಲಿ ಬಂದುಬಿಟ್ಟು ನೋಡ್ಕೋಬೋದು, ಇಲ್ಲಿ ನಿಮ್ಮ ಊರ ನೇಮ್ನ ಈಗ ಟೈಪ್ ಮಾಡಬೇಕು. ಈಗ ನಾನು ಟೈಪ್ ಮಾಡಿಬಿಟ್ಟು ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈಗ ನಮ್ಮೂರ ನೇಮ್ನ ಟೈಪ್ ಮಾಡಿದೆ. ಇಲ್ಲಿ ನಾನು ಇಲ್ಲಿ ಡ್ರಾಫ್ಟ್ ರೋಲ್ ಅಂತ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು, ಅಥವಾ ಈಗ ಫೈನಲ್ ರೋಲ್ ಈಗ ನಾನು ಡೌನ್ಲೋಡ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇದ್ರ ಮೇಲೆ ಕ್ಲಿಕ್ ಕೊಡ್ತೀನಿ, ಸ್ವಲ್ಪ ವೇಟ್ ಮಾಡಿ, ಡೌನ್ಲೋಡ್ ಆಗುತ್ತೆ. ಈಗ ತೋರಿಸ್ಕೊಡ್ತೀನಿ. ನಂತರ ನೋಡ್ಕೋಬೋದು, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಮತದಾರ ಪಟ್ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ನಂತರ ಇಲ್ಲಿ ನೀವು ಯಾವ ಸ್ಕೂಲಲ್ಲಿ ವೋಟ್ನ ಮಾಡ್ತೀರಾ ಆ ಸ್ಕೂಲ್ದು ಇಲ್ಲಿ ಫೋಟೋನ ತೋರಿಸುತ್ತೆ. ನಂತರ ಇಲ್ಲಿ ನಿಮ್ಮ ಊರ್ದು ಮ್ಯಾಪ್ನು ಶೋ ಆಗುತ್ತೆ. ನಂತರ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಇಲ್ಲಿ ನಿಮ್ಮದು ಇದರಲ್ಲಿ ಈ ಲಿಸ್ಟಲ್ಲಿ ನಿಮ್ಮದು ನೇಮ್ ಇದೇನೋ ಇಲ್ವೇನೋ ಅಂತ ಈಗ ಹೊಸ ಲಿಸ್ಟ್ನು ಬಿಟ್ಟಿದ್ದಾರೆ, ನೋಡ್ಕೊಳ್ಳಿ. ಹಿಂಗೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ನಿಮ್ಮ ನೇಮ್ ಎಲ್ಲಿದೆನೋ ಅಲ್ಲಿ ಇಲ್ಲಿ ಉಟ್ಕೊಳ್ಳಿ. ನಂತರ ಈಗ ನಿಮ್ಮ ಊರ್ದು ಲಿಸ್ಟು ಫುಲ್ ಇದರಲ್ಲಿರುತ್ತೆ, ಯಾರ ನೇಮ್ ಇದೇನೋ ಯಾರ ನೇಮ್ ಇಲ್ಲೇನೋ ಅಂತ ನೀವು ಚೆಕ್ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.